ಸುದ್ದಿ ಅಂದ್ರೆ ಸಮಯ, ಸಮಯ ಅಂದ್ರೆ ಸುದ್ದಿ. ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಒಂದು ಸುದ್ದಿಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿಯಾಗಿ ನನ್ನೊಂದಿಗೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದ ಸದಸ್ಯರು, ಎಲ್ಲ ಮುಖಂಡರು, ಹಿರಿಯರು, ಯಾಕಂದರೆ ಹೆಸರಿಟ್ಟು ಹೇಳಕ್ಕೆ ಹೋದ್ರೆ ಈಗ ಹೇಳ್ಬೇಕಾಗುತ್ತೆ. ಯಾಕಂದರೆ ಕೆ ಪಿ ಸಿ ಸದಸ್ಯರಾದಂಥ ಸುರ್ಜನಣ್ಣವರು, ಇನ್ನೊಬ್ಬ ಕೆ ಪಿ ಸಿ ಸದಸ್ಯರಾದಂಥ ರಾಮಲಿಂಗಾರೆಡ್ಡಣ್ಣವರು, ನಮ್ಮ ಪ ಮುಖಂಡರಾದಂಥ ಶಿವಣ್ಣವರು, ಅದೇ ರೀತಿಯಾಗಿ ನಮ್ಮ ಮುಖಂಡರಾದಂಥ ವೆಂಕಟರಮಣಪ್ಪ, ಕಾಂಗ್ರೆಸ್ ಪಕ್ಷದ ಹಿರಿಯ ಧುರೀಣ ನಮ್ಮಲ್ಲಿ ಸಿದ್ದರಾಮಯ್ಯ ಅಂತ ಹೇಳುವಂಥ ವೆಂಕಟೇಶ್ ಗೌಡರು, ಹಾಂ ಟಗರು, ಅದೇ ರೀತಿಯಾಗಿ ನಮ್ಮ ಗಂಗಿರೆಡ್ಡಿಯವರು, ನಮ್ಮ ಈಗ ಗಂಗಿರೆಡ್ಡಿಯವರು ನಮ್ಮ ಪಕ್ಷದ ಮುಖಂಡರು ಮತ್ತು ಪಕ್ಷದ ಅಭ್ಯರ್ಥಿ ಸಹ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಡಾಕ್ಟರ್ ಸೆಲ್ನ ಉಪಾಧ್ಯಕ್ಷರಂತ ರಮೇಶ್ ಡಾಕ್ಟರ್ ರಮೇಶ್ ಅವರು, ಕಾಂಗ್ರೆಸ್ನ ಹಿರಿಯ ಮುಖಂಡ ಮುನ್ಸಾಮ್ಗೌಡರು, ರಾಜು ಅವರು, ಗಿರೀಶು, ನಮ್ಮ ಸುರೇಶು, ಸುಬ್ರಹ್ಮಣ್ಯ, ಜಗದೀಶು, ಗೋಪಾಲು, ಶ್ರೀನಿವಾಸು, ಸತೀಶ್ ನಾಯ್ಡು, ನಮ್ಮ ಎಮ್ ಎನ್ ಶಂಕರನಾರಾಯಣ, ನಮ್ಮ ಆಂಜನೇಯ ರೆಡ್ಡಿ, ಇದೇ ರೀತಿ ಎಲ್ಲ ಮುಖಂಡರು ಕೂಡ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಪಕ್ಷದ ಕೋಆರ್ಡಿನೇಟರ್, ಎಲ್ಲ ಇದನ್ನು ಇದು ಮಾಡೋಂಥ ಒಬ್ಬ ನಮ್ಮ ಕುಶಲಹಳ್ಳಿ ಮಂಜುನಾಥ್ ಅವರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಎಲ್ಲರಿಗೂ ಸ್ವಾಗತಿಸ್ತಾ ಇವತ್ತಿನ ಮುಖ್ಯಾಂಶಗಳೇನು ಅಂತಂದ್ರೆ, ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್, ಈ ಬ್ಯಾಂಕಿನ ಚುನಾವಣೆ ಹತ್ತೊಂಬತ್ತನೇ ತಾರೀಕು ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಸುಮಾರು ಆರು ಜನ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಉತ್ತನೂರು ಕ್ಷೇತ್ರದಿಂದ ಹಿರಿಯ ಸದಸ್ಯರು, ಕಾಂಗ್ರೆಸ್ನ ಮುಖಂಡರು ಆದಂಥ ಉತ್ತೂರು ಸೀನಣ್ಣವರು, ಗೊಲ್ಲಹಳ್ಳಿ ಕ್ಷೇತ್ರದಿಂದ ಸತೀಶ್ ಅವರು, ರಾಜೇಂದ್ರಹಳ್ಳಿ ಕ್ಷೇತ್ರದಿಂದ ರಾಜೇಂದ್ರ ಗೌಡ, ಮಲ್ಲಾಯಕನಹಳ್ಳಿ ಕ್ಷೇತ್ರದಿಂದ ವೇಗಮುಡು ಮುನಿವೆಂಕಟಮ್ಮ, ಕಸಬಾ ಕ್ಷೇತ್ರದಿಂದ ಶ್ರೀಮತಿ ಭಾಗ್ಯಮ್ಮ ಲಕ್ಷ್ಮ ಭಾಗ್ಯಲಕ್ಷ್ಮಮ್ಮ, ಬಡೂನೂರು ಕ್ಷೇತ್ರದಿಂದ ರಾಜಮಂಡಳ್ಳಿ ಶ್ರೀರಾಮ್ ಅವರು. ಈ ಅಭ್ಯರ್ಥಿಗಳು ಈ ಒಂದು ಮುಂದಿನ ಐದು ವರ್ಷದ ಆಡಳಿತ ಮಂಡಳಿಗೆ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅದೇ ರೀತಿಯಾಗಿ ಇನ್ನು ಉಳಿದ ಏಳು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಅಧಿಕೃತವಾಗಿ, ಯಾಕಂದ್ರೆ ಕೆಲವು ಕಡೆ ಇಬ್ಬರಿಬ್ಬರು ಅಭ್ಯರ್ಥಿಗಳಿದ್ದಾರೆ, ಆ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲರೂ ಕರೆದು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳು ಯಾರು ಅಂತ ತಿಳಿಸಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಆಲೂರು ಆಲಂಗೂರು ಸಾಮಾನ್ಯ ಕ್ಷೇತ್ರದಿಂದ ಪಕ್ಷದ ಹಿರಿಯ ಮುಖಂಡರಾದಂಥ ಆಲಂಗೂರು ಶಿವಣ್ಣನವರನ್ನ, ಆವಣಿ ಕ್ಷೇತ್ರ ಎಂ ಎನ್ ಶಂಕರನಾರಾಯಣ ಅವರನ್ನ, ಅಂಬ್ಲಿಕಲ್ ಕ್ಷೇತ್ರದಿಂದ ಶ್ರೀ ಗಂಗಿರೆಡ್ಡಿ ಅವರನ್ನ, ಬಲ್ಲಾ ಕ್ಷೇತ್ರ ಸಾಮಾನ್ಯ ಮಹಿಳಾ ಅಭ್ಯರ್ಥಿಯಾಗಿ ಶ್ರೀಮತಿ ಭಾರತಿ ಅವರನ್ನ, ತಾಯಲೂರು ಮೀಸಲು ಕ್ಷೇತ್ರದ ಕರಡ್ಗೂರು ಶ್ರೀನಿವಾಸ್ ಅವ್ರನ್ನ, ನೆಂಗ್ಲಿ ಸಾಮಾನ್ಯ ಕ್ಷೇತ್ರ ಮುನ್ರೆಡ್ಡಿ ಅವ್ರನ್ನ, ಸಾಲಗಾರರ ಅಲ್ಲದ ಕ್ಷೇತ್ರದ ಆರ್ ವಿ ಆಂಜನೇಯ ರೆಡ್ಡಿ, ಈ ಮೇಲ್ಕಂಡ ಅಭ್ಯರ್ಥಿಗಳನ್ನ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಪಕ್ಷ ಒಂದು ತೀರ್ಮಾನ ತಗೊಂಡಿದೆ. ಅದನ್ನ ಪಕ್ಷ ತೀರ್ಮಾನ ಮಾಡಿರುವುದನ್ನ ನಾನು ಅದನ್ನು ಅಧಿಕೃತವಾಗಿ ಘೋಷಣೆ ಮಾಡ್ತಾ ಇದ್ದೆ. ಯಾಕಂದ್ರೆ ಇದು ಈ ತೀರ್ಮಾನ ತಗೊಂಡಿದ್ದು ಎಲ್ಲ ಪಕ್ಷದ ಮುಖಂಡರು, ನಾಯಕರು ಎಲ್ಲರೂ ಸೇರಿ ತಗೊಂಡಿರ್ತಕ್ಕಂಥ ಒಂದು ತೀರ್ಮಾನ. ಈಗ ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಬಹಳಷ್ಟು ವರ್ಷಗಳಿಂದ P L D bank Congress ಕೈವಶದಲ್ಲೇ ಇದೆ. ಈಗಾಗಲೇ ಆರು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆ ಆಗಿದೆ. ಮುಂದಿನ ಚುನಾವಣೆಯಲ್ಲಿ ಕೂಡ ಏಳು ಅಭ್ಯರ್ಥಿಗಳು ಕೂಡ ಗೆಲ್ತಾರೆ ಅಂತ ನನಗೆ ಅಚಲವಾದಂಥ ವಿಶ್ವಾಸ ಇದೆ. ಕೈವಶದಲ್ಲಿ ಬ್ಯಾಂಕ್ ಇರುತ್ತೆ. ಈಗ ಕೋಲಾರ ಜಿಲ್ಲೆಯಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಈಗ ಮುಲ್ಬ ಮುಲ್ಬಾಲ್ ಬ್ಯಾಂಕ್ ಇದೆ. ಅದು ಇನ್ನೂ ಉತ್ತಮವಾದಂಥ ಮಟ್ಟಕ್ಕೆ ಹೋಗಿ ರಾಜ್ಯ ಮಟ್ಟದಲ್ಲಿ ಕೂಡ ಹೆಸರುವಾಸಿ ತಗೋಬೇಕು, ಮುಂದೆ ಇತ್ತು, ಈಗಲೂ ಕೂಡ ರಾಜ್ಯ ಮಟ್ಟಕ್ಕೆ ಹೋಗಬೇಕು ಅಂತ ಆಶಿಸ್ತಾ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಯಲ್ಲಿ ಮತ್ತು ಆ ವಿಶೇಷವಾಗಿ ಪಿ ಎಲ್ ಡಿ ಬ್ಯಾಂಕಿನ ಮತದಾರರಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವಿ ಆದಿನಾರಾಯಣ್ ಇವರೆಲ್ಲರ ಸಹಮತದೊಂದಿಗೆ ಮತ್ತು ತಾಲೂಕಿನ ನಮ್ಮ ಎಲ್ಲ ನಾಯಕರುಗಳ ಸಹಮತದೊಂದಿಗೆ ಇವತ್ತು ಈ ಅಭ್ಯರ್ಥಿಗಳನ್ನ ಮಾಡಿದ್ದೀವಿ. ಅದಕ್ಕೆ ದಯಮಾಡಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆ ಮಾಡ್ತೇನೆ, ಈ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಜಯಗಳಿಸಿ ತಮ್ಮ ಪವಿತ್ರವಾದಂಥ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಿ ಮುಂದೆ ಬ್ಯಾಂಕಿನ ಆಡಳಿತ ಕಾಂಗ್ರೆಸ್ ವಶದಲ್ಲಿರಬೇಕು ಅಂತೇಳಿ ತಮ್ಮಲ್ಲೆಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. Thank you.
ಐದು ಜನ ಇದ್ದಾರೆ ಸರ್ ಇದರಲ್ಲಿ. ಐದು ಜನ ಇದ್ದಾರೆ ನಿಮ್ಮವರು.
ಹಾ, ಅದಕ್ಕೆ
ಬೇವಳ್ಳಿ ಶಂಕರ್ ಯಾವ ಪಾರ್ಟಿ ಸರ್? ಬೇವಳ್ಳಿ ಶಂಕರ್ ಯಾವ ಪಾರ್ಟಿ?
ಅಲವಳ್ಳಿ ಶಂಕರ್ ನಮ್ಮ ಪಾರ್ಟಿ ಅಂತಿಲ್ಲ, ನಮ್ಮ ಪಾರ್ಟಿ ನಮ್ಮ
ಅಲ್ಲಲ್ಲ, ಇವಾಗೆಲ್ಲ ಹೇಳ್ಬಿಡಿ.
ಅಲ್ಲ, ಅಲ್ಲಿ ಗಂಗಿರೆಡ್ಡಿ ಅಲ್ಲ,
ಕ್ಯಾಂಡಿಡೇಟ್ ಅಲ್ಲ,
ಪಾರ್ಟಿ ಯಾರು ಅಂತ ಕೇಳ್ತಾರೆ.
ಪಾರ್ಟಿ ನಿಮ್ಮ ಪಾರ್ಟಿನ ಅಲ್ವಾ?
ನಮ್ಮ ಪಾರ್ಟಿ ಅಲ್ಲ, ನಮ್ಮ ಪಕ್ಷದವರಲ್ಲ, ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ಗಂಗಿರೆಡ್ಡಿ.
ನಮ್ಮ ಪಾರ್ಟಿ ಅಲ್ಲ, ಗಂಗಿರೆಡ್ಡಿ.
ಅಲ್ಲ, ಇವಾಗಲ್ಲ, ಅಲ್ಲಿ ಕಂದಾಯ ಕಾಂಗ್ರೆಸ್, ಜೆ ಡಿ ಎಸ್, ಯಾವ ಪಾರ್ಟಿ ಅವ್ರ ಮೊದಲು ನಿಮ್ಮ ಪಾರ್ಟಿ.
ಮೊದಲಿಂದಾನು ನಮ್ಮ ಪಾರ್ಟಿ ಅಲ್ಲ ಅವರು. ಇಲ್ಲ, ನಮ್ಮ ಪಕ್ಷದವರಲ್ಲ. ನಮ್ಮ ಪಕ್ಷದವರಲ್ಲ, ಯಾವ ಪಾರ್ಟಿ
ಇವಾಗೆಲ್ಲ.
ಮಾತಾಡಲಿ.
ನಾಗರಾಜ್ ಆಗಲಿ ಇನ್ನೊಬ್ಬರಾಗ್ಲಿ ನಾವು ಸಹಕಾರ ಕೊಟ್ಟು ಅವರು ಅವಿರೋಧ ಆಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಎಲ್ಲ ಸರಿ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿದ್ದಾರೆ ಹೊರತು ಜೆ ಡಿ ಎಸ್
ಅದು ನಿನ್ನ ವಕ್ತಾರರು ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ.
ನಾನು ಇದ್ದೀನಿ ಅಷ್ಟೇ. ಅವ್ರು ಕಾಂಗ್ರೆಸ್ ಏನೋ ಅವ್ರು ಕರೆದು ಒಂದು ಗಾರ್ಲೆಂಡ್ಸ್ ಹಾಕಿದ್ದಾರೆ ಅಷ್ಟೇ.
ಜೆ ಡಿ ಎಸ್ ವಕ್ತಾರರು ಶ್ರೀನಿವಾಸ ರೆಡ್ಡಿ ಅವರು ಅದನ್ನ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ವಿ. ನಿಜ ಯಾವ್ದು, ಸುಳ್ಳು ಯಾವ್ದು?
ಇಲ್ಲ ಇಲ್ಲ,
ಅವ್ರು ಕೊಂಡಿಲ್ಲ, ಅವ್ರು ಯಾಕೆ ಹೋಗ್ಬೇಕಾಯ್ತು?
ಈಗ ಬಾಯ್ಲಿ ಬಾಯ್ಲಿ ಈಗ ಈ ಕ್ಲಾರಿಫಿಕೇಶನ್ ನಾನು ಯಾರು ಕೊಟ್ಟರು ಕರೆಕ್ಟ್ ಅಲ್ಲ, ಅವರೇ ಕೊಡಬೇಕು. ಆದರೆ ನಾನು ಅವ್ರು ಕೊಡಕ್ ಮೊದಲು ನಿಮ್ಮ ಗಮನಕ್ಕೆ ತರೋದೊಂದೇ, ಹುಟ್ಟುತಃ ಕಾಂಗ್ರೆಸ್ ಅದನ್ನು ದಯವಿಟ್ಟು ಅದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ, ಅದನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಯಾರಾದ್ರೂ ಕರ್ಕೊಂಡೋಗಿ ಒಂದು ಇದು ಮಾಡಿಬಿಟ್ಟು ಮಾಡೋದಲ್ಲ, ಅದು ಕಾಂಗ್ರೆಸ್. ಅದು ಬೇಕಾದ್ರೆ ಅದು ಬಾಯಿಂದ ಹೇಳ್ತಾನೆ ಅವರಲ್ಲಿ ಕರ್
ಅಧ್ಯಕ್ಷರೇ, ನಾನೇ ನಾನು ಪ್ರಶ್ನೆ ಮಾಡಿದ್ದೀನಿ. ಎಂ ಎನ್ ಕೆಪ್ ಎಲ್ಲರೂ ಕಾಂಗ್ರೆಸ್ ಅವರು ವಿರೋಧ ಮಾಡಿದ್ರು, ಶ್ರೀರಾಮ್ ಮಾಡಿದ್ರು ಅಂತೇಳಿ ನಾನು ಪ್ರಶ್ನೆ ಮಾಡಿದ್ದೀನಿ. ನೀವು ಅದನ್ನ ಕೇಳಿದ್ದೀವಿ ನಾವು.
ವೆರಿ ಗುಡ್, ವೆರಿ ಗುಡ್,
ಅಲ್ಲ, ಶ್ರೀರಾಮ್ ಎಂ ಎನ್ ಕೆಪ್ನವ್ರು ಎಲ್ಲ ಕಾಂಗ್ರೆಸ್ ಅವರು ಮಾಡ್ಲಿಲ್ಲ ಇದ್ದಾಗ ಶ್ರೀರಾಮ್ ಅಲ್ಲಿ ಮಾಡಿದ್ರು ಆ ಪಂಚಾಯತ್.
ಕರೆಕ್ಟ್. ಆಯ್ತು, ಹೇಳಪ್ಪ. ನಾನು
ಮಾತಾಡಿ.
ಪರವಾಗಿಲ್ಲ.